ಆಲಂಗೂರು ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸ್ತಾ, ಈ ಸಭೆಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶಿವಣ್ಣವರೇ, ಸಂಘದ ಅಧ್ಯಕ್ಷರಾದಂಥ ಬಾಲರಾಜವರೇ, ಉಪಾಧ್ಯಕ್ಷರಾದಂಥ ವೆಂಕಟಪ್ಪನವರೇ, ಮಾಜಿ ಅಧ್ಯಕ್ಷರು ಮತ್ತು ನಿರ್ದೇಶಕರಾದಂಥ ರಘುನಾಥಣ್ಣವರೇ, ನಾಗಮಂಗಲ ಶಂಕರಣ್ಣವರೇ, ನಮ್ಮ ಸುರೇಶ್ ಅವರೇ, ಮಾಜಿ ಪಿ ಎಂ ಸರ್ವಿಸ್ ಅಧ್ಯಕ್ಷರಾದಂಥ ಕೃಷ್ಣನವರೇ, ಮಂಜುನಾಥ್ ರೆಡ್ಡಿ ಅವರೇ, ನಮ್ಮ ನಾಗರಾಜಣ್ಣವರೇ ಮತ್ತು ರಾಮಕೃಷ್ಣ ಅವರೇ, ಎ ಸಿ ರಾಮಚಂದ್ರೇಗೌಡನವರೇ, ನಮ್ಮ ಅಪ್ಪಯ್ಯ ರೆಡ್ಡಿ ಅವರೇ, ಮಂಜುನಾಥ್ ಅವರೇ, ಎಲ್ಲ ನೆರೆದಿರ್ತಕ್ಕಂಥ ಚಿನ್ನಪ್ಪನವರೇ, ನಮ್ಮ ಸುಬ್ರಹ್ಮಣ್ಯ ನಿರ್ದೇಶಕರಾದಂಥ ಸುಬ್ರಹ್ಮಣ್ಯವರೇ, ಎಲ್ಲ ರೈತ ಬಂಧುಗಳು, ಇವತ್ತು ಏನು ಈ ಒಂದು ಸಭೆ ನಡೀತಾ ಇದೆ, ಇವತ್ತು ನಾನು ನೂತನವಾಗಿ ಏನು ನಿರ್ದೇಶನ ಆಯ್ಕೆ ಆಗಿ ಬಂದಿದ್ದೀನಿ, ಇದು ನಿಮ್ಮೆಲ್ಲರೂ ಶ್ರಮ ಅಂತ ಹೇಳ್ತೀನಿ. ಏನು ಆಲಂಗೂರು ಸೀನಣ್ಣವ್ರು ಇದ್ದರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅವತ್ತೇ ಕೇಳಿದ್ದೆ ನಾನು. ನಮ್ಮ ಇಲ್ಲಿ ಅತೀಕೋರ್ ತೋಟದಲ್ಲಿ ಅವತ್ತು ಚುನಾವಣೆ ಸಂದರ್ಭ ಸೇರಿದ ಅಭ್ಯರ್ಥಿಗಳ ಆಯ್ಕೆ ಮಾಡೋದಕ್ಕೆ ಕೇಳಿದಾಗ, ಏ ನಿಂಗೆ ಇನ್ನೂ ವಯಸ್ಸಿದೆ, ಈ ಸಾರಿ ಯಲವಳ್ಳಿ ಶಿವರಾಜ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡೋಣ, ನಿಮ್ಗೆ ಇನ್ನು ಮುಂದೆ ಅವಕಾಶ ಇದೆ ಇರು ಅಂತ ಹೇಳಿದ್ರು. ಸರಿ, ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ಅವತ್ತು ಸುಮ್ಮನೆ ಇದ್ದೋದೆ. ಅದಾದ ನಂತರ ಆ ವರ್ಷ ಚುನಾವಣೆ ಆದ್ಮೇಲೆ ಹತ್ತು ವರ್ಷ ನಮ್ಮ ಕೋಲಾರ ಜಿಲ್ಲೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆನೇ ನಡೀಲಿಲ್ಲ. ಆದ್ರೆ ಅದಾದ್ಮೇಲೆ ಎರಡು ಸಾರಿ ಚುನಾವಣೆ ನಡೆದು, ಆದ್ರೆ ಅವಕಾಶ ಕೂಡ ಬರಲಿಲ್ಲ. ಆದ್ರೂ ಸಹ ಇವತ್ತು ಬಂದಿದೆ. ಅದು ಆಲಂಗೂರು ಸೀನಣ್ಣವರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ. ಇವತ್ತು ಏನ್ ನಾವು ಈ ಒಂದು ಜನರಲ್ ಬಾಡಿ ಕರೆದಿದ್ವಿ, ಇದೇನು ಇದು ಯಾವ ರೀತಿ ಸಹಕಾರ ಸಂಘ ಅಂತಂದ್ರೆ ಇದು ಯಾವ ರೀತಿ ಎಲ್ಲ ಹೇಗೆ ಯಾವ ರೀತಿ ನಡೀತೆ ಅನ್ನೋದನ್ನ ತಾವೆಲ್ಲರೂ ತಿಳ್ಕೋಬೇಕು. ಇವತ್ತು ಎಲ್ಲಾನು ಸವಿಸ್ತಾರವಾಗಿ ಏನ್ ಜಮಾ ಖರ್ಚಿದೆ, ಏನಿದೆ ಎಲ್ಲ ಇದೆ. ಇವತ್ತು ಏನು ಒಂದು ಸಾವಿರ ಜನ ಸೇರಿದ್ದಾರೆ,
ಒಂದು ಸಾವಿರದ ಸಾವಿರದ ಮುನ್ನೂರು ಜನ ಹತ್ತು ರೂಪಾಯಿಂದ ಐನೂರು ರೂಪಾಯಿವರೆಗೂ ಇದ್ರು. ಅದರಲ್ಲಿ ಸಾವಿರ ಜನದ್ದು ಬಂದು ಮುನ್ನೂರ ಮುನ್ನೂರ ಅರವತ್ತೈದು ಜನ ಇದ್ದಾರೆ.
ಸಾಕು ಸಾಕು, ಅಲ್ಲ, ಒಂದು ಒಂದು ಸಾವಿರ ಜನ ಸೇರಿದಾರಿಗೆ ಅಷ್ಟು ಜನ ಸೇರಿ ಈ ಸಂಘದ ಆಡಳಿತ ನಡ್ಸೋಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನೀವೆಲ್ಲರೂ ಸೇರಿ ಏನ್ ಮಾಡ್ತೀರಿ, ಹನ್ನೆರಡು ಜನನ ಆಯ್ಕೆ ಮಾಡಿ ಕಳಿಸ್ತೀರಿ. ಆ ಹನ್ನೆರಡು ಜನನು ಅಧಿಕಾರ ಮಾಡಕ್ಕಾಗಲ್ಲ ಪ್ರತಿದಿನ ಅನ್ನೋ ಕಾರಣಕ್ಕೋಸ್ಕರ ಅದ್ರಲ್ಲಿ ಒಬ್ಬರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಳ್ಳಿ. ಅಂದ್ರೆ ಪ್ರತಿ ದಿವಸದ ಒಂದು ಸಂಘ ಹೋಗೋದು ಏನು ಚಟುವಟಿಕೆ ಇದೆ ಅದನ್ನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಅದನ್ನ ನಮ್ಮ ಜವಾಬ್ದಾರಿಯನ್ನು ಕೊಡ್ತೀವಿ. ಆದ್ರೆ ಅವ್ರು ಪ್ರತಿ ತಿಂಗಳು ಏನ್ ಜಮಾ ಖರ್ಚಿದೆ ಅದನ್ನ ನೋಡ್ಕೊಂಡಿರ್ತಾರೆ. ವರ್ಷಕ್ಕೆ ಒಂದ್ಸಾರಿ ನಿಮ್ಗೇನ್ ನಮ್ಮ ಸಂಘ.